ಹಾಯ್, ನಮಸ್ಕಾರ. ಇವತ್ತು ನೀವು ನೋಡ್ತಾ ಇರೋದು ಇದು ಪಾರಿಜಾತ ಗಿಡ ಅಂತ. ಇದು ಪಾರಿಜಾತ ಗಿಡ ಅಂದರೆ ಈ ಥರ ಇರ್ತದೆ ನೋಡಿ. ಇದರ ಎಲೆ ಒಂಥರ ಈ ಥರ ಶಂಕು ಆಕೃತಿಯಲ್ಲಿರ್ತದೆ. ಮತ್ತು ಇದು ನಿತ್ಯ ಹರಿದ್ವರ್ಣ, ಅಂದರೆ ತುಂಬ ಒಂದು ಹಸಿರು ಹಸಿರು ಕಲರ್ ಆಗಿರ್ತದೆ ಇದು. ನೋಡಿ, ಇದನ್ನು ಪಾರಿಜಾತ ಗಿಡ ಅಂತ ಹೇಳ್ತಾರೆ. ಇದು ಮೊಗ್ಗು. ಇದು ನಾನೀಗ ಶೂಟ್ ಮಾಡ್ತಾ ಇರೋದು ಬೆಳಗ್ಗೆ ಟೈಮಲ್ಲಿ, ಅಂದರೆ ಇದು ಸಂಜೆಗೆ ಹೂವೆಲ್ಲ ಅರಳ್ತದೆ. ಈ ಪಾರಿಜಾತ ಗಿಡ ಇದೆಯಲ್ಲ, ಇದರದ್ದು ಹೂವು ಸಂಜೆಗೆ ಅರಳಿ ಬಿಡ್ತದೆ ನೋಡಿ. ಈ ಥರ ಇರ್ತದೆ ನೋಡಿ, ಇದರ ಹೂವು ಈ ಥರ ಇರ್ತದೆ. ಇದು ನಿನ್ನೆ ಆದಂಥ ಹೂವು ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ಹೂವಾಗೆ ಹೂವು ಮೇಲ್ಗಡೆ ಇದು ಬಿಳಿ ಥರ ಇರ್ತದೆ, ಆಮೇಲೆ ಮಿಡ್ಲಲ್ಲಿ ಈ ಥರ ರೆಡ್ ಆಗಿರ್ತದೆ ನೋಡಿ, ಈ ಥರ ಇರ್ತದೆ. ಮತ್ತು ಇಲ್ಲಿ ಕೆಳಗಡೆ ತೊಟ್ಟು ಒಂಥರ ಕೇಸರಿ ಕಲರಲ್ಲಿ ಇರ್ತದೆ ನೋಡಿ. ಇದು ಪಾರಿಜಾತ ಗಿಡ. ಇದು ಒರಿಜಿನಲ್ ಪಾರಿಜಾತ ಗಿಡ ಈ ಥರ ಇರ್ತದೆ. ಇದರಲ್ಲಿ ಇದಿದೆಯಲ್ಲ, ಈ ದಳ ಇದೆಯಲ್ಲ, ಹೂವಿನ ದಳ ಇದೆಯಲ್ಲ, ತುಂಬ ಒಂದು ವೈಟ್ ಆಗಿರ್ತದೆ. ಮಿಡ್ಲಲ್ಲಿ ಒಂಥರ ಹೋಲ್ ಥರ ಇರ್ತದೆ ಈ ಹೂವಿನಲ್ಲಿ. ಇಲ್ಲಿ ಕೆಳಗಡೆ ಒಂಥರ ಪೀಪಾಯಿ ಥರ ಹೋಲ್ ಥರ ಇರ್ತದೆ. ಇದು ಕೇಸರಿ ಆಕಾರದಲ್ಲಿ ಇರ್ತದೆ ನೋಡಿ. ಇದು ಪಾರಿಜಾತ ಗಿಡ ನೋಡಿ, ಯಾವ ಥರ ಆಗಿದೆ ನೋಡಿ. ಇದು ಈ ಬೆಳೀಲಿಕ್ಕೆ ಒಳ್ಳೆ ಒಂದು ಇದು ಸಿಕ್ಕರೆ, ಅಂದರೆ ಪ್ಲೇಸ್ ಸ್ಥಳ ಸಿಕ್ಕರೆ ತುಂಬ ಚೆನ್ನಾಗಿ ಆಗ್ತದೆ ಇದು ನೋಡಿ. ಇದೆಲ್ಲ ಮೊಗ್ಗಿದು ನೋಡಿ. ಇದು ಪಾರಿಜಾತ ಗಿಡದ ಮೊಗ್ಗು ಈ ಥರ ಇರುತ್ತೆ ನೋಡಿ. ಇದು ಸಂಜೆಗೆ ಅರಳಿ ಬಿಡ್ತದೆ. ನಾನು ಸಂಜೆ ಮತ್ತೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇದು ಸುಮಾರು ಬೆಳೆದ್ರೆ ಸುಮಾರು ಒಂದು ಎತ್ತರಕ್ಕೆ ಹೋಗ್ತಾ ಇದು ನೋಡಿ. ಇದು ಇದರ ಕಾಂಡ ನೋಡಿ, ಅಷ್ಟೇನು ಗಟ್ಟಿಯಾಗಿರಲ್ಲ, ಆದರೆ ಒಂಥರ ಈ ಕಮ್ಯುನಿಸ್ಟ್ ಗಿಡ ಅಂತಾರಲ್ಲ, ಈ ಕಮ್ಯುನಿಸ್ಟ್ ಗಿಡ ಅಂತಾರೆ ನೋಡಿ, ಆ ಥರದ್ದು ಇದರದ್ದು ಟೊಂಗೆ ಈ ಥರ ಒಂಥರ ಗಟ್ಟಿನೂ ಅಲ್ಲ ಮೃದುನೂ ಅಲ್ಲ, ಆ ಥರ ಇರ್ತದೆ ಇದು ನೋಡಿ. ಕಾಂಡ ಈ ಥರ ಇರ್ತದೆ ಈಗ ನೋಡಿ, ಜೂಮ್ ಮಾಡಿ ತೋರಿಸ್ತೇನೆ ನೋಡಿ. ಕಾಂಡ ಈ ಥರ ಇರ್ತದೆ ನೋಡಿ, ಈ ಥರ ಇರ್ತದೆ. ಇದು ಪಾರಿಜಾತ ಗಿಡ. ಮತ್ತು ಈ ಪಾರಿಜಾತ ಗಿಡಕ್ಕೆ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ಒಂದು ಹೆಸರುಗಳಿದೆ. ಕನ್ನಡದಲ್ಲಿ ಇದನ್ನು ಸಾಮಾನ್ಯವಾಗಿ ಪಾರಿಜಾತ ಅಂತ ಕರೀತಾರೆ. ಮತ್ತು ಇಂಗ್ಲೀಷಲ್ಲಿ Night Jasmine, ಕೋರಲ್ ಜಾಸ್ಮಿನ್ ಅಂತ ಕರೀತಾರೆ. ಹಿಂದಿಯಲ್ಲಿ ಇದಕ್ಕೆ ಸಾಮಾನ್ಯವಾಗಿ ಹರ್ಸಿಂಗಾರ್ ಮತ್ತು ಪೆಫಾಲಿಕಾ ಅಂತ ಕರೀತಾರೆ. ತಮಿಳಿನಲ್ಲಿ ಮಂಜಪ್ಪು, ಪವಳ ಮಲ್ಲಿಗೈ ಅಂತ ಕರೀತಾರೆ. ಆಮೇಲೆ ತೆಲುಗಿನಲ್ಲಿ ಪಗಡಮಲ್ಲೆ ಪಾರಿಜಾತಮು ಅಂತ ಕರೀತಾರೆ. ಆಮೇಲೆ ಮಲಯಾಳಂನಲ್ಲಿ ಪವಿಳಮ್ಮಲ್ಲಿ ಪಾರಿಜಾತಿಕಂ ಅಂತ ಕರೀತಾರೆ. ಆಮೇಲೆ ಬಂಗಾಲಿಯಲ್ಲಿ ಶಿಯಲಿ ಅಂತ ಕರೀತಾರೆ. ಆಮೇಲೆ ಒರಿಯಾ ಭಾಷೆಯಲ್ಲಿ ಗಂಗಾ ಶಿಯಲಿ ಅಂತ ಕರೀತಾರೆ. ಆಮೇಲೆ ಮರಾಠಿ ಭಾಷೆಯಲ್ಲಿ ಕುರಸಳಿ ಪಾರಿಜಾತಕ ಅಂತ ಕರೀತಾರೆ. ಸಂಸ್ಕೃತದಲ್ಲಿ ಇದನ್ನು ಪಾರಿಜಾತ ಅಂತಲೇ ಕರೀತಾರೆ. ಮತ್ತು ಈ ಪಾರಿಜಾತ ಗಿಡದ ಔಷಧೀಯ ಗುಣಗಳನ್ನು ನೋಡಿದರೆ, ಸಾಮಾನ್ಯವಾಗಿ ಇದು ಈ ಜೀರ್ಣಾಂಗ ಸಮಸ್ಯೆ ಇದ್ದರೆ, ಈ ಜೀರ್ಣಾಂಗದ ಸಮಸ್ಯೆ ಅಥವಾ ಜೀರ್ಣಕ್ರಿಯೆಯ ಸಮಸ್ಯೆ ಇದ್ದರೆ ಇದರ ಬೀಜ ಇದೆಯಲ್ಲ, ಇದರ ಬೀಜದ ಪುಡಿಯನ್ನು ಯೂಸ್ ಮಾಡ್ತಾರೆ. ಮತ್ತು ಈ ಮಲಬದ್ಧತೆ ಸಮಸ್ಯೆ ಇದ್ದರೆ, ಮಲಬದ್ಧತೆ ಸಮಸ್ಯೆಗೆ ಇದರ ಈ ಪಾರಿಜಾತದ ಎಲೆಗಳ ರಸವನ್ನು ಔಷಧಿಯಾಗಿ ಉಪಯೋಗಿಸ್ತಾರೆ ಅಂತ ಹೇಳ್ಬೋದು. ನಾವಿದರಲ್ಲಿ ಯಾವ ಥರ ಉಪಯೋಗಿಸೋ ಅಂತ ಹೇಳಲ್ಲ, ಸಾಮಾನ್ಯವಾಗಿ ಇದರ ಪರಿಚಯ ಅಷ್ಟೇ. ನೀವು ಇದನ್ನು ಕರೆಕ್ಟಾಗಿ ಸರಿಯಾಗಿ ಔಷಧಿಯಾಗಿ ಉಪಯೋಗಿಸಲಿಕ್ಕೆ ನೀವು ನುರಿತ ಒಂದು ತಜ್ಞರನ್ನೇ ಕಾಣಬೇಕು. ಮತ್ತು ಇದನ್ನು ಸಾಮಾನ್ಯವಾಗಿ ವಾತ ವ್ಯಾಧಿ ಇದೆಯಲ್ಲ, ಈ ವಾತ ಸಮಸ್ಯೆಯಲ್ಲಿ ಇದರದ್ದು ಕಷಾಯವನ್ನು ಸಾಮಾನ್ಯವಾಗಿ ಬಳಸ್ತಾರೆ. ಮತ್ತು ಸಾಮಾನ್ಯವಾಗಿ ಈ ಥರ ಅಂತ ಹೇಳಿದ್ರೆ ಈ ಕೀಲು ನೋವು, ತಲೆ ಹುಟ್ಟು ಸಮಸ್ಯೆ, ಮತ್ತು ಈ ಮೂಲವ್ಯಾಧಿ, ಚರ್ಮ ರೋಗ, ಮತ್ತು ಬಗೆ ಬಗೆಯಾದಂಥ ಜ್ವರ, ಅಂದರೆ ಬೇರೆ ಬೇರೆ ರೀತಿಯ ಜ್ವರ ಬರ್ತದಲ್ಲ ಆ ಥರ, ಮತ್ತು ಯಕೃತ್ತಿನ ರೋಗ, ಮತ್ತು ಈ ಕರುಳಿನ ಹುಳು ಇದೆಯಲ್ಲ, ಈ ಹೊಟ್ಟೆ ಹುಳನ್ನು ನಿವಾರಣೆಗೆ ಕೂಡ ಇದನ್ನು ಈ ಪಾರಿಜಾತ ಗಿಡನ ಔಷಧಿಯಾಗಿ ಬಳಸ್ತಾರೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಇದರ ಮತ್ತೊಂದು ಉಪಯೋಗ ಅಂತ ಹೇಳಿದರೆ, ಸಾಮಾನ್ಯವಾಗಿ ಇದರ ಈ ಗಿಡದ ಹೂವಿನಿಂದ ಸುಗಂಧವನ್ನು ತಯಾರಿಸ್ತಾರೆ. ಅದು ಮತ್ತು ಇದರ ಈ ಹೂವಿನಲ್ಲಿರುವಂಥ ಇದಿದೆ ನೋಡಿ, ಇದೊಂಥರ ಈ ಕೇಸರಿ ನಾಳ ಇದೆ ನೋಡಿ, ಇದನ್ನು ಬಣ್ಣಕ್ಕಾಗಿ ಯೂಸ್ ಮಾಡ್ತಾರೆ. ಈ ಬಣ್ಣ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಮತ್ತು ಈ ಎಲೆಗಳನ್ನು ಸಾಮಾನ್ಯವಾಗಿ ಪಾಲಿಶಿಂಗಿಗೆ ಯೂಸ್ ಮಾಡ್ತಾರೆ. ಇದು ಸಾಮಾನ್ಯವಾಗಿ ಭಾರತದಲ್ಲಿ ಎಲ್ಲ ಕಡೆ ಬೆಳೀತದೆ ಈ ಗಿಡ, ಈ ಪಾರಿಜಾತ ಗಿಡ ಇದೆಯಲ್ಲ. ಮತ್ತು ಹಿಂದೂಗಳು, ಅದರಲ್ಲೂ ಹಿಂದೂ ಧರ್ಮದಲ್ಲಿ ಈ ಗಿಡಕ್ಕೆ ಒಂದು ವಿಶೇಷವಾದಂಥ ಒಂದು ಮಹತ್ವ ಇದೆ, ತುಂಬ ಒಂದು ಮಹತ್ವ ಇದೆ ಅಂತ ಹೇಳ್ಬೋದು. ಅದು ಸಾಮಾನ್ಯವಾಗಿ ಹಿಂದೂಗಳ ಮನೆಯಲ್ಲಿ ಸಾಮಾನ್ಯವಾಗಿ ಮನೆ ಅಂಗಳದ ಎದುರುಗಡೆ ಮೂಲೆಯಲ್ಲಿ ನೆಡಬೇಕಂತ ಒಂದು ಸಂಪ್ರದಾಯ ಇದೆ. ಮತ್ತು ಇದರದ್ದು ಇದು ಕೂಡ ಹಾಗೆ ತುಂಬ ಹೂ ಕೂಡ ಒಂಥರ ಸುವಾಸನೆ, ತುಂಬ ಒಂದು ಸುವಾಸನೆ ರೀತಿಯಲ್ಲಿ ಇರ್ತದೆ. ಇದು ಪಾರಿಜಾತ ಗಿಡದ ಪರಿಚಯ. ನಮಸ್ಕಾರ. ಮತ್ತು ನಿಮಗೆ ಈ ಗಿಡದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ನೀವು ನಮ್ಮ ಇಮೇಲನ್ನು ಸಂಪರ್ಕಿಸಬಹುದು. ಮತ್ತು ನಮ್ಮ ಒಂದು ವಾಟ್ಸಪ್ ಸಂಖ್ಯೆಯನ್ನು ಕೊಟ್ಟಿದ್ದೇವೆ, ಅದಕ್ಕೆ ನೀವು ಸಂಪರ್ಕ ಮಾಡಿದರೆ ನಿಮಗೆ ಬೇರೆ ಏನಾದರೂ ಮಾಹಿತಿ ಬೇಕಾದರೆ ನಿಮಗೆ ಖಂಡಿತವಾಗಿ ಸಿಗ್ತದೆ. ಮುಖ್ಯವಾಗಿ ನೀವೇನಾದರೂ ಸ್ಟೂಡೆಂಟ್ಸ್ ಆಗಿದ್ದರೆ, ನೀವು ಆಯುರ್ವೇದದಲ್ಲಿ ಏನಾದರೂ ಸ್ಟಡಿ ಮಾಡ್ತಿದ್ದರೆ ನಿಮಗೆ ತುಂಬ ಹೆಲ್ಪ್ ಆಗ್ತದೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲಾಗುತ್ತದೆ. ಮತ್ತು ನಿಮಗೇನಾದರೂ ಗಿಡ ಕೂಡ ಬೇಕಂತಿದ್ದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು. ಇಲ್ಲಿಗೆ ವಿಡಿಯೋ ಮುಗಿಸ್ತಿದ್ದೇವೆ. ನಮಸ್ಕಾರ.